ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನಾಳೆ ಗಜಾನನ ಸಂಕಷ್ಟ ಚತುರ್ಥಿ, ಆಷಾಢದ ಒಂದು ಸಂಕಷ್ಟ ಚತುರ್ಥಿ ಐತಿ. ಈ ಸಂಕಷ್ಟ ಚತುರ್ಥಿ ದಿನ ನಾವು ಒಂದು ನಾನು ಒಂದು ಮೋದಕದ ಒಂದು ಇಪ್ಪತ್ತೊಂದು ಮೋದಕದ ಗಣಪತಿಯನ್ನು ಯಾವ ಥರ ಹಾಕಬೇಕಂತ ತೋರಿಸ್ತೀನಿ. ನಾಳೆ ಹಾಕ್ರಿ, ಭಾಳ ಅಂದ್ರೆ ಭಾಳ ಒಳ್ಳೆಯದು. ಈ ಆಷಾಢ ಮಾಸ ಕೃಷ್ಣ ಪಕ್ಷದ ಈ ಗಜಾನನ ಸಂಕಷ್ಟಹರ ಚತುರ್ಥಿ ಒಂದು ಪೂಜೆ ಇರೋದ್ರಿಂದ ಇದು ನಾನು ಈ ಮೋದಕದ ರಂಗೋಲಿ ಯಾವ ಥರ ಹಾಕಬೇಕಂತ ತೋರಿಸ್ತೀನಿ ನೋಡಿರಿ. ಮೊದಲು ಕೆಳಗಡೆ ಐದು ಮೋದಕವನ್ನು ಹಾಕಬೇಕು. ನಾನು ಪೂರ್ತಿ ಹಾಕಿದ ಮೇಲೆ ನಿಮಗೆ ಗೊತ್ತಾಗುತ್ತೆ. ಇದು ಮೊಬೈಲೆಲ್ಲ ಅಲ್ಲಾಡೈತಿ ಸ್ವಲ್ಪ ಸ್ಟಾರ್ಟಿಂಗ್. ಮೊದಲು ಐದು ಮೋದಕವನ್ನು ಹಾಕಬೇಕು. ನಂತರ ನೋಡಿರಿ ಈ ಥರ ತೋರ್ಸಾತೀನಿ. ಅದ್ರ ಮೇಲೆ ನಾಲ್ಕು ನಾಲ್ಕು ಮೋದಕ, ನಾಲ್ಕು ಮೋದಕ ಆದಮೇಲೆ ಮೂರು ಮೋದಕ ಬರ್ತಾವು ನೋಡಿರಿ. ಕೆಳಗಡೆ ಐದು, ಅದ್ರ ಮೇಲೆ ನಾಲ್ಕು, ಆಮೇಲೆ ಅದ್ರ ಮೇಲೆ ಮೂರು, ಅದ್ರ ಮೇಲೆ ಎರಡು. ಇದು ಇಪ್ಪತ್ತೊಂದು ಮೋದಕದ ಗಣಪತಿ ರಂಗೋಲಿ ನೋಡಿರಿ. ನೀವು ಸಹ ಹಾಕ್ರಿ. ನಮ್ಮ ಎಲ್ಲ ಬೇಡಿಕೆಗಳನ್ನು ಈಡೇರಿಸುವಂತಹ ಗಣಪತಿ, ವಿಘ್ನ ನಿವಾರಕ ಗಣಪತಿಯ ಒಂದು ರಂಗೋಲಿ ನೋಡ್ರಿ ಇದು. ನಾಳೆ ಈ ಆಷಾಢ ಸ ಸಂಕಷ್ಟ ಇರೋದ್ರಿಂದ ನಾನು ಇದನ್ನು ತೋರಿಸ್ತಿದ್ದೀನಿ. ಈ ಆಷಾಢದಲ್ಲಿ ಬರುವಂತಹ ನಾರ್ಮಲ್ ಸಂಕಷ್ಟ ಅಂತ ಹೇಳಲ್ಲ, ಇದಕ್ಕೆ ಸ ಏನಪ್ಪ ಅಂದ್ರೆ ಗಜಾನನ ಸಂಕಷ್ಟ ಹರ ಚತುರ್ಥಿ ಅಂತ ಕರೀತಾರೆ ನೋಡ್ರಿ. ಮೇಲೆ ಎರಡು, ಅದ್ರ ಮೇಲೆ ಒಂದು ಮೋದಕ, ಆಮೇಲೆ ಆ ಕಡೆ ಈ ಕಡೆ ಎರಡು ಮೋದಕ ಕಿವಿ, ಮತ್ತು ಈ ಕಡೆ ಈ ಕಡೆ ಎರಡು ಕೈ, ಕೆಳಗಡೆ ಇನ್ನೂ ಎರಡು ಮೋದಕ ಬರ್ತಾವೆ ನೋಡ್ರಿ. ಕರೆಕ್ಟಾಗಿ ನೋಡಿ ಹಾಕ್ಕೊಳ್ರಿ. ಈಗ ಮೇಲಿನ ಒಂದರ ತನಕ ಎಷ್ಟಾತಂದ್ರೆ ಹದಿನೈದು ಮೋದಕ ಅದು. ಆ ಕಡೆ ಈ ಕಡೆ ಕಿವಿ ಅಂತಂದೆಲ್ಲ ಹದಿನೇಳು, ಮತ್ತು ಪಕ್ಕಕ್ಕೆ ಅದ್ರ ಕೆಳಗಡೆ ಎರಡು ಹತ್ತೊಂಬತ್ತು, ಮತ್ತು ನಾವು ಈ ಐದು ಹಾಕಿದ್ವಲ್ಲ ಅಲ್ಲಿ ಎರಡು ಮೋದಕ ಇಪ್ಪತ್ತೊಂದು, ಒಟ್ಟು ಇಪ್ಪತ್ತೊಂದು ಮೋದಕ ಅದು ನೋಡ್ರಿ. ನೋಡ್ರಿ ಎಣಸ್ಕೋರಿ, ಇಪ್ಪತ್ತೊಂದು ಮೋದಕ ಆಯಿತು. ಈ ಇಪ್ಪತ್ತೊಂದು ಮೋದಕ ಹಾಕಿದ ಮೇಲೆ ನಾವು ಗಣಪತಿಯನ್ನು ಈ ಕಣ್ಣು ಮತ್ತು ಕಣ್ಣು ಮತ್ತು ಮೂಗದು ತೆಗಿಬೇಕು ನೋಡ್ರಿ. ಗಣಪತಿ ಸೊಂಡಿಲು ಅಂದ್ರೆ ನೀಟಾಗಿ ಚಿಕ್ಕದಾಗಿ ತೆಗೀರಿ, ಚೊಕ್ಕದಾಗಿ ನೀಟಾಗಿ ಚಂದಾಗ ತೆಗೀರಿ. ಅದರೊಳಗನ ಬರ್ತೈತೆ ನೋಡ್ರಿ ಕ್ಲೀನಾಗಿ, ಸಿಂಪಲಾಗಿ ಅದ್ರೊಳಗೆ ಯಾವ ಥರ ಆಗತ್ತೆ ನೋಡ್ರಿ ಆ ಥರ ತೆಗೀರಿ. ನಮ್ಮ ಮನಸ್ಸು ಇಚ್ಛೆ ತೆಗೆದ್ರಪ್ಪ ಅಂತಂದ್ರೆ ನಮಗೆ ಅದು ರಂಗೋಲಿನೂ ಚೆನ್ನಾಗಿ ಅನಿಸುತ್ತೆ, ಅದು ಬರೋದನ್ನು ಚೆನ್ನಾಗಿ ಬರ್ತೈತೆ ರಂಗೋಲಿ ನೋಡ್ರಿ. ಒಂದು ಈ ಕಡೆ ಕೈಯಲ್ಲಿ ಪಾಶಾಂಕುಶ ತೆಗೀರಿ, ಇನ್ನೊಂದು ಕಡೆ ಕೈಯಲ್ಲಿ ಕಮಲವನ್ನು ತೆಗಿಬೇಕು. ಈ ಕಡೆ ಕೈಯಲ್ಲಿ ಕಮಲ, ಒಂದು ಕಡೆ ಪಾಶಾಂಕುಶ.
ಆಮೇಲೆ ತೋರಿಸ್ತೀನಿ ನಿಮಗೆ ಅದು ಪೂರ್ತಿ. ಸ್ವಲ್ಪ ವಿಡಿಯೋ ಹೆಚ್ಚು ಕಮ್ಮಿ ಆಗೈತಿ ನೋಡಿರಿ. ಈ ಥರ ಕಮಲ, ಒಂದು ಕಡೆ ಪಾಶಾಂಕುಶ ತೆಗೀರಿ. ಗಣಪತಿಯ ಮುಖ ಕ್ಲೀನಾಗಿ ಬಂತು ನೋಡಿರಿ. ಇವೆಲ್ಲ ಮೋದಕಗಳು, ಇಪ್ಪತ್ತೊಂದು ಮೋದಕಗಳ ರಂಗೋಲಿ ಇದು. ನಾಳೆ ಗಜಾನನ ಸಂಕಷ್ಟಹರ ಚತುರ್ಥಿಗೆ ತೆಗೀರಿ. ಈಗ ಇನ್ನೊಂದು ಕೈಯಲ್ಲಿ ಇದು ಅಭಯ ಹಸ್ತ ಈ ಕಡೆ ಮತ್ತು ಬಲಗಡೆ ಎಡಗಡೆ ನೋಡ್ಕೊಂಡು ತೆಗೀರಿ. ಮತ್ತು ಒಂದು ಕಡೆ ಮೋದಕ ತೆಗ್ದೀನಿ ನೋಡ್ರಿ ನಾನು. ಜಾಸ್ತಿ ಲೆಂದಿ ಆಗುತ್ತಂತಂದು ಫಾಸ್ಟಾಗಿ ತೆಗ್ದೀನಿ. ಮೋದಕ ತೆಗ್ದೀನಿ ಈ ಕಡೆ, ಆಮೇಲೆ ತೋರಿಸ್ತೀನಿ. ಒಂದು ಕಡೆ ಅಭಯ ಹಸ್ತ, ಮೇಲೆ ಒಂದು ಕಡೆ ಪಾಶಾಂಕುಶ ಮತ್ತು ಒಂದು ಕಡೆ ಕಮಲ. ಈ ಕಡೆ ಕೆಳಗಡೆ ಈಗ ಇಲ್ಲಿ ತೆಗಿತೀನಿ ನೋಡ್ರಿ. ಇದು ಹಾಕಿ ಒಂದು ಪೀಠದ ಥರ ಹಾಕಿ ಇಲ್ಲಿ ತೆಗಿತೀನಿ. ರಂಗೋಲಿಯಲ್ಲೇ ಇಲಿಯನ್ನು ತೆಗಿಬೇಕು ನೋಡ್ರಿ. ಈ ಥರ ಆಗೈತೆ ರಂಗೋಲಿ. ನಿಮ್ಗೆ ಹೆಂಗೆ ಅನಿಸ್ತದಂತ ಹೇಳ್ರಿ. ನಿಮ್ಗೆ ಈ ರಂಗೋಲಿ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ದಯವಿಟ್ಟು ಶೇರ್ ಮಾಡಿರಿ, ಒಂದು ಕಮೆಂಟ್ ಹಾಕಿರಿ, ಮತ್ತು ಸಬ್ಸ್ಕ್ರೈಬ್ ಆಗೋದು ಮರಿಬೇಡ್ರಿ ಫ್ರೆಂಡ್ಸ್ ನಮ್ಮ ಚಾನಲ್ಗೆ. ನನ್ನ ಈ ಒಂದು ಸಣ್ಣ ಮಾಹಿತಿ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಒಂದು ಲೈಕ್ ಕೊಡಿ, ಲೈಕ್ ಕೊಟ್ಟು ಶೇರ್ ಮಾಡಿರಿ. Thank you.